ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಹಾಗೂ ನೆಚ್ಚಿನ ನನ್ನ ಅನುಭವ ಸಾರ ವೀಕ್ಷಕರೇ ಮತ್ತು ಓದುಗರೇ, ನಿಮಗೆಲ್ಲರಿಗೂ ಸಂತಸದ ಸುದ್ದಿ ಏನಂದರೆ, ಇವತ್ತಿನಿಂದ ನಾನು ಬರೆಯೋದನ್ನು ಬಿಟ್ಟು ಶುಭೋದಯನ ವಿಡಿಯೋ ಮಾಡಿ ಕಳಿಸ್ತೇನೆ. ಇನ್ಮೇಲೆ ನೀವು ಆಲಿಸಿ. ಕಾರಣ ಇಷ್ಟೇ, ನಿಮಗೆ ಸಮಯದ ಅಭಾವ ಇದೆ ಅಂತ ನನಗೆ ಗೊತ್ತು. ಅದಕ್ಕಾಗಿ ಇಂದಿನ ಶುಭೋದಯ ಅಂದರೆ ದಿನಾಂಕ 3-5-2024. ಸಮಾಜದಲ್ಲಿ ಕೆಲವರು ನಿಯತ್ತಾಗಿ ಮತ್ತು ನಿಷ್ಠೆಯಿಂದ ಕೆಲಸ ಮಾಡುವ ವ್ಯಕ್ತಿಗಳು ಇದ್ದರೂ ಸಹ ಅವರಿಗೆ ಆಗಾಗ ಕೆಲವೊಂದು ಸಂಕಷ್ಟಗಳನ್ನು ಎದುರಿಸಬೇಕಾದ ಸಂದರ್ಭ ಬರುತ್ತದೆ. ಇದಕ್ಕೆ ಉದಾಹರಣೆ ನಮ್ಮ ವೆಂಕಟಾಚಲ ಸರ್ ಅವರು, ಲೋಕಾಯುಕ್ತರು. ಇವರಿಗೆ ತುಂಬಾನೇ ಸಮಸ್ಯೆಗಳು ಇರಬಹುದು, ಆದರೆ ನನಗೆ ಮೂರು ಕಾರಣಗಳು ಕಾಣಿಸ್ತಾ ಇದೆ. ಕಾರಣ ಒಂದು, ಇಂತಹ ವ್ಯಕ್ತಿಗಳನ್ನು ತಮ್ಮ ಸ್ವಾರ್ಥಕ್ಕಾಗಿ ಅಥವಾ ಹಣಕ್ಕಾಗಿ ಸುಳ್ಳು ಸುದ್ದಿಯನ್ನು ಹುಟ್ಟಿಸುತ್ತಾರೆ ಎನ್ನುವುದು ಮೊದಲನೇ ಕಾರಣ. ಕಾರಣ ಎರಡು, ಕೆಲಸ ಇಲ್ಲದ ಅವಿವೇಕಿಗಳು ಇಂಥ ಸುಳ್ಳು ಸುದ್ದಿಯನ್ನು ಹರಡಿಸ್ತಾರೆ ಅನ್ನೋದು ಎರಡನೇ ಕಾರಣ. ಮೂರನೇ ಕಾರಣ, ಇಂತಹ ಸುಳ್ಳು ಸುದ್ದಿಯನ್ನ ನಂಬುವ ಅಜ್ಞಾನಿಗಳು, ಮೂರ್ಖರು ಈ ಸಮಾಜದಲ್ಲಿ ಇನ್ನೂ ಇದ್ದಾರೆ ಅನ್ನೋದು ನಾವು ದುಃಖ ಪಡುವ ಸಂಗತಿ. ಇದು ಇಂದಿನ ವಿಶೇಷ ಶುಭೋದಯ ಆಗಿತ್ತು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.